ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಒಂದು ಹಳೆಯ ತಳಿಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ನಮ್ಮ ಜೇನುನೊಣಗಳಿಗೆ ಸಕ್ಕರೆಯ ನೀರು ಕೊಡುವ ಬಗ್ಗೆ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ಅದು ಕುಡಿದಿದೆ ಇಲ್ವೋ ಅಂತಲೂ ನೋಡೋಣ. ಸ್ನೇಹಿತರೆ, C P C R I ಅಂದರೆ ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆ, ಇವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಅಡಕೆ ತಳಿಯನ್ನು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಅದರ ಹೆಸರುವೇ mangala ಅಂತ. ಈ mangala ತಳಿಯ ವಿಶೇಷತೆ ಏನಂತ ಹೇಳಿದರೆ, ಅಲ್ಲಿವರೆಗೆ ಎಲ್ಲರಿಗೂ ಗೊತ್ತಿದ್ದದ್ದು ಒಂದೇ ತಳಿ, ಅದು ಊರಿನ ತಳಿ, ನಾಟಿ ಅಡಿಕೆ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ಅಡಿಕೆಯ ಫಸಲು ತೀರಾ ಕಡಿಮೆ ಇರ್ತಿತ್ತು. ಹೆಚ್ಚಂದರೆ ಎರಡರಿಂದ ಮೂರು ಗೊನೆ ಬಂದರೆ ಅದು ಹೆಚ್ಚು. ಅಲ್ಲದೆ ಇದು ಅತಿ ಹೆಚ್ಚು ಎತ್ತರಕ್ಕೆ ಬೆಳೀತಿತ್ತು ಸ್ನೇಹಿತರೆ. ಫಸಲು ಬರಲಿಕ್ಕೂ ಒಂದು ಐದಾರು ವರ್ಷ ಬೇಕಾಗ್ತಿತ್ತು. ಐದಾರು ವರ್ಷದ ಪ್ರಾರಂಭದಲ್ಲಿ ಫಸಲು ಬರುವಾಗಲೇ ಈ ಗಿಡ ವಿಪರೀತ ಎತ್ತರಕ್ಕೆ ಬೆಳೆಯುತ್ತಿದ್ದ ಕಾರಣ ಕೊಯ್ಲು ಮಾಡಲಿಕ್ಕೂ ಮದ್ದು ಬಿಡಲಿಕ್ಕೂ ತುಂಬ ಕಷ್ಟನೇ ಆಗ್ತಿತ್ತು ಆ ಕಾಲದಲ್ಲಿ. ಆದರೆ ಯಾವಾಗ mangala ಅಡಿಕೆ ತಳಿ ಬಂತು, ಇದರ ಒಳ್ಳೆಯ ಲಕ್ಷಣಗಳೇನಂತ ಹೇಳಿದರೆ ಇದು ನಾಟಿ ತಳಿಯಷ್ಟು ಎತ್ತರಕ್ಕೆ ಬೆಳೀತಿರಲಿಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದರಲ್ಲಿ ಕಡಿಮೆ ಅಂತ ಹೇಳಿದರೂ ನಾಲ್ಕರಿಂದ ಐದು ಗೊನೆಗಳು ಬರ್ತಿತ್ತು. ಸ್ನೇಹಿತರೆ, ಒಂದು mangala ತಳಿಯ ಅಡಕೆ ಎವರೇಜು ಅಂತ ಹೇಳಿದರೆ ಕಡಿಮೆ ಅಂತ ಹೇಳಿದರೂ ಒಂದು ಗಿಡದಲ್ಲಿ ನಮಗೆ ಸರಾಸರಿ ಮೂರು ಕೆ ಜಿ ಅಡಿಕೆ ಒಣ ಅಡಿಕೆ ದೊರೆಯುತ್ತದೆ ಸ್ನೇಹಿತರೆ. ಅಂತ ಹೇಳಿದರೆ ಒಂದು ನೂರು ಅಡಕೆ ಗಿಡ mangala ಅಡಿಕೆ ತೋಟ ಇದ್ದರೆ ನಮಗೆ ಹೆಚ್ಚು ಕಡಿಮೆ ಮೂರು ಕ್ವಿಂಟಾಲ್ವರೆಗೆ ಬರಬೇಕು. ಒಳ್ಳೆಯ ತೋಟ, ಒಳ್ಳೆಯ ಬಿತ್ತನೆ ಬೀಜ ನಾವು ಕ್ರಮಬದ್ಧವಾಗಿ ಕೃಷಿ ಮಾಡಿದರೆ ನೂರು ಗಿಡದಲ್ಲಿ ನಮಗೆ mangala ಅಡಿಕೆ ಮೂರು ಮುನ್ನೂರು ಕೆ ಜಿ ಬರ್ತದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈ mangala ತಳಿಯ ರೋಗ ನಿರೋಧಕ ಶಕ್ತಿಯ ಬಗ್ಗೆ ಹೇಳೋದಾದರೆ, ಆಗಿನ ಕಾಲದಲ್ಲಿ ಅಡಕೆಗೆ ಯಾವುದೇ ವಿಪರೀತ ರೋಗ ಅಂತಲೇ ಇರಲಿಲ್ಲ. ಯಾಕಂತ ಹೇಳಿದರೆ ಅಡಕೆ ಬೆಳೆಯುವವರ ಸಂಖ್ಯೆ ಕೂಡ ತೀರಾ ಕಡಿಮೆ ಇತ್ತು ಸ್ನೇಹಿತರೆ. ಹಾಗಾಗಿ ಈಗಿನಂತೆ ಅಡಕೆಗೆ ಯಾವುದೇ ಒಂದು ವಿಶೇಷ ರೋಗಗಳೆಲ್ಲ ಇರ್ತಿರಲಿಲ್ಲ. ಈಗ ಸಣ್ಣ ಪುಟ್ಟ ರೋಗಗಳು ಕೂಡ ಅಡಕೆಯಲ್ಲಿ ಅದೀಗ ಬೃಹದಾಕಾರವನ್ನು ತಾಳಿ ಅಡಕೆ ಕೃಷಿಯೇ ನಾಶವಾಗುವ ಹಂತದಲ್ಲಿ ಕೆಲವು ಕಡೆ ಇದೆ. ಆದರೆ ಈ mangala ಅಡಕೆ ತಳಿಯಲ್ಲಿ ಈಗಿನ ರೋಗಗಳಿಗೂ ಕೂಡ ಒಂದು ವಿಶೇಷ ರೋಗ ನಿರೋಧಕ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಎಲೆ ಚುಕ್ಕಿ ರೋಗ ಇರಬಹುದು, ಕೆಲವು ಇನ್ನಿತರ ರೋಗಗಳಿಗೆಲ್ಲ ಇದಕ್ಕೆ ಸ್ವಲ್ಪ mangala ತಳಿಯಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಒಳ್ಳೆಯದಿದೆ ಸ್ನೇಹಿತರೆ. ಹಾಗಾಗಿ ನಾವು ಧಾರಾಳವಾಗಿ ಈಗಲೂ ಕೂಡ ಇದು ಹಳೆಯ ತಳಿಯಾಗಿದ್ರೂ ಕೂಡ mangala ತಳಿಯನ್ನು ಈಗಲೂ ನೆಡುವವರಿದ್ದಾರೆ. ಇದರಿಂದ ಚೆನ್ನ ಒಳ್ಳೆಯ ಫಸಲನ್ನು ಪಡೆಯುವವರು ಕೂಡ ಇದ್ದಾರೆ ಸ್ನೇಹಿತರೆ. ಇನ್ನು mangala ತಳಿಯ ಇನ್ನೊಂದು ಒಳ್ಳೆಯ ಗುಣ ಏನಂತ ಹೇಳಿದರೆ, ಇದನ್ನು ನಾವು ಎಷ್ಟು ವರ್ಷ ಬೇಕಾದರೂ ದಾಸ್ತಾನು ಮಾಡಿ ಇಡಬಹುದು ಸ್ನೇಹಿತರೆ. ಇದು ಅಡಕೆಯಲ್ಲಿ ಒಂದು ಮುಖ್ಯವಾಗಿ ಬೇಕಾದಂತಹ ಒಂದು ಗುಣ. ಯಾಕೆಂದರೆ ಈ ಅಡಿಕೆಯಲ್ಲಿ ಹೊಸ ಅಡಿಕೆ ಮತ್ತು ಹಳೆ ಅಡಿಕೆ ಅಂತ ಎರಡು ವಿಧ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ, ಆ ವರ್ಷವೇ ನಾವು ಒಣಗಿಸಿ ಇಟ್ಟ ಅಡಕೆಗೆ ಹೊಸ ಅಡಿಕೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ವರ್ಷ ಕಳೆದ ನಂತರ ಅದನ್ನು ಹಳೆ ಅಡಕೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ವರ್ಷ ಇಟ್ಟರೆ ಅದಕ್ಕೆ ಇನ್ನೂ ನಮಗೆ ಜಾಸ್ತಿ ದರ ದೊರೆಯುತ್ತದೆ ಸ್ನೇಹಿತರೆ. ಹಾಗಾಗಿ ಅಡಕೆಯನ್ನು ನಾವು ಎಷ್ಟು ವರ್ಷ ಒಳ್ಳೆಯ ಗುಣಮಟ್ಟದಲ್ಲಿ ಇಟ್ಟು ದಾಸ್ತಾನು ಮಾಡಿದ್ದೇವೋ ಅಷ್ಟು ನಮಗೆ ದರ ಜಾಸ್ತಿ ಸಿಗ್ತದೆ ಸ್ನೇಹಿತರೆ.
ಇದಕ್ಕೆ ನಮ್ಮ mangala ಅಡಿಕೆ ಹೇಳಿ ಮಾಡಿಸಿದ ತಳಿಯಾಗಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗಿನ ಕೆಲವು ತಳಿಗಳಲ್ಲಿ, ಉದಾಹರಣೆಗೆ inter c mangala ತಳಿಯನ್ನು ನಾವು ಹಳೆ ಅಡಿಕೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಸ್ನೇಹಿತರೆ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ನಾವು ಅಡಕೆಯನ್ನು ಭಾಗ ಮಾಡಿದಾಗ ಅದರ ಒಳಗಡೆ ತೆಂಗಿನಕಾಯಿ ಅಂತ ಒಂದು ತಿರುಳು ಬರ್ತದೆ ಸ್ನೇಹಿತರೆ. ಇದು ಜಾಸ್ತಿ ಇದ್ದಷ್ಟು ನಮಗೆ ಅಡಕೆಯನ್ನು ದಾಸ್ತಾನು ಮಾಡುವ ಸಾಧ್ಯತೆ ಕಮ್ಮಿ ಇರ್ತದೆ. ಯಾಕಂತ ಹೇಳಿದರೆ ಅದು ಅತಿ ಬೇಗನೆ ಬೂಸ್ಟ್ ಫಂಗಸ್ಸಿನ ದಾಳಿಗೆ ಒಳಗಾಗ್ತದೆ. ಆದರೆ ಈ mangala ಅಡಿಕೆ ತಳಿಯಲ್ಲಿ ಅಂತಹ ತೆಂಗಿನಕಾಯಿಯ ರಚನೆ ತುಂಬ ಕಮ್ಮಿ ಇರ್ತದೆ ಸ್ನೇಹಿತರೆ. ಹೀಗಿರುವಾಗ ಅಡಿಕೆ ತುಂಬ ಭಾರವಾಗಿಯೂ ಇರ್ತದೆ ಸ್ನೇಹಿತರೆ. ಹೀಗಾಗಿ ಅಡಕೆಯನ್ನು ಎರಡು ಮೂರು ವರ್ಷ ನಾವು ದಾಸ್ತಾನಿಟ್ಟು ಒಂದು ಒಳ್ಳೆಯ ದರಕ್ಕೆ ಮಾರಾಟ ಮಾಡಿ ಹೆಚ್ಚಿನ ಲಾಭವನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಆದರೆ ಈಗಿನ ಕೆಲವು ಹೊಸ ತಳಿಗಳಿಗೆ ನಾವು ಅನ್ವಯ ಮಾಡುವುದಾದರೆ ಇದರ ಎತ್ತರ ಸ್ವಲ್ಪ ನಮಗೆ ಇನ್ನೂ ಸಮಸ್ಯೆಯಾಗಿ ಕಾಡ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗಿನ ಕೆಲವು ಹೊಸ ತಳಿಗಳು ತುಂಬ ಎತ್ತರ ಹೆಚ್ಚು ಎತ್ತರಕ್ಕೆ ಬೆಳೆಯುವುದಿಲ್ಲ. ಆದರೆ ಈ mangala ತಳಿ ಇನ್ನೂ ಕೂಡ ಸ್ವಲ್ಪ ಹೆಚ್ಚು ಎತ್ತರ ಬೆಳೆಯುವುದರಿಂದ ನಮಗೆ ಮದ್ದು ಬಿಡಲಿಕ್ಕೆ ಮತ್ತು ಅಡಿಕೆ ಕೊಯ್ಲು ಮಾಡಲಿಕ್ಕೆ ತುಂಬ ಸ್ವಲ್ಪ ಕಷ್ಟನೇ ಆಗ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸರಾಸರಿ ಇಳುವರಿ ಕೂಡ ಈಗಿನ ಹೊಸ ಅಡಿಕೆ ಗಿಡಗಳಿಗೆಲ್ಲ ನಾಲ್ಕು ಕೆ ಜಿವರೆಗೆ ಬರ್ತದೆ ಒಂದು ಗಿಡದಲ್ಲಿ. ಆದರೆ ಈ mangala ಅಡಿಕೆ ತಳಿಯಲ್ಲಿ ಸರಾಸರಿ ಅಡಿಕೆ ಇಳುವರಿ ಮೂರು ಕೆ ಜಿ ಇರ್ತದೆ. ಹಾಗಾಗಿ ಇದು ಎರಡು ವಿಷಯವನ್ನು ಬಿಟ್ಟರೆ ಸ್ನೇಹಿತರೆ, mangala ತಳಿ ಒಂದು ಅತ್ಯುತ್ತಮ ತಳಿ ಎನ್ನುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಮೊನ್ನೆ ಸಕ್ಕರೆ ನೀರು ಕೊಟ್ಟಿದ್ದೆ ಜೇನಿಗೆ, ಕುಡ್ದಿದ ಏನಂತ ನೋಡುವ. ನೋಡಿ ಸ್ನೇಹಿತರೆ, ಸಂಪೂರ್ಣ ಕುಡಿದಿದೆ ನೋಡಿ, ಸಕ್ಕರೆ ನೀರನ್ನೆಲ್ಲ ಕುಡಿದಿದೆ. ಮೊನ್ನೆ ನಾನು ಸಕ್ಕರೆ ನೀರು ಕೊಟ್ಟಿದ್ದೆ ನೋಡಿ. ಇದು ನಾವು ಅದಕ್ಕೆ ಆಹಾರಕ್ಕಾಗಂತ ಕೊಡುವುದು ಸಕ್ಕರೆ ನೀರು. ಯಾಕಂತ ಹೇಳಿದರೆ ಈ ಮಳೆಗಳ ಕಾಲದಲ್ಲಿ ಅದಕ್ಕೆ ಯಾವುದೇ ಮಕರಂದ ಆಗಲಿ ಪರಾಗವಾಗಿ ಸಿಗುವುದಿಲ್ಲ. ಹಾಗಾಗಿ ಅದ ಅದಕ್ಕೆ ಆಹಾರದ ಕೊರತೆ ಆಗಬಾರ್ದು ಯಾವುದೇ ಕಾರಣಕ್ಕೂ. ಹಾಗಾಗಿ ನಾವು ಸಕ್ಕರೆ ನೀರನ್ನು ವಾರಕ್ಕೊಮ್ಮೆ ಕೊಡಬೇಕು ಸ್ನೇಹಿತರೆ. ಹೀಗೆ ಮಾಡಿದರೆ ನಮ್ಮ ಈ ಜೇನು ಹುಳಗಳೆಲ್ಲ ದಷ್ಟಪುಷ್ಟವಾಗಿ ಬೆಳೆಯುತ್ತದೆ, ಮತ್ತು ಒಳ್ಳೆ ಮರಿ ಮಾಡ್ತದೆ, ಮೊಟ್ಟೆ ಇಡ್ತದೆ ಚೆನ್ನಾಗಿ ರಾಣಿ ಹುಳ. ಹೀಗೆಲ್ಲ ಆದರೆ ನಮ್ಮ ಮುಂದಿನ ಜೇನು ತೆಗೆಯುವ ಕಾಲದಲ್ಲಿ ನಮಗೆ ಒಳ್ಳೆಯ ಜೇನು ಕೂಡ ದೊರೆಯುತ್ತದೆ. ಮತ್ತು ಜೇನು ಹುಳಗಳ ಸಂಖ್ಯೆ ಅತಿ ಹೆಚ್ಚಾದರೆ ನಮಗೆ ಪರಾಗಸ್ಪರ್ಶ ಕೂಡ ತುಂಬ ಒಳ್ಳೆಯದಾಗ್ತದೆ. ಇನ್ನು ಸ್ನೇಹಿತರೆ, ನಾವು ಮಳೆಗಾಲದಲ್ಲಿ ಒಂದು ವಾರಕ್ಕೆ ಎರಡು ಸಲವಾದರೂ ಬಂದು ಈ ಗೂಡನ್ನೆಲ್ಲ ಪರಿಶೀಲನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ಈ ಇರುವೆಗಳು ಸ್ವಲ್ಪ ಉಪದ್ರ ಕೊಡ್ತದೆ ಸ್ನೇಹಿತರೆ. ಅದರಲ್ಲಿ ಈ ಕೆಂಪು ಇರುವೆ ಇರ್ತದೆ ನೋಡಿ, ಅದು ಸ್ವಲ್ಪ ನಮಗೆ ಸಮಸ್ಯೆ ಮಾಡ್ತದೆ ಜೇನುಗೂಡುಗಳಿಗೆಲ್ಲ. ನೋಡಿ, ಇರುವೆ ಬಂದಿದೆ ನೋಡಿ, ಇದು ತುಂಬ ಜೋರಿರ್ತದೆ. ಅದರ ರಕ್ಷಣೆ ಜೇನು ಹುಳಗಳು ಮಾಡಿಕೊಳ್ತದೆ, ಆದ್ರೂ ಕೂಡ ನಾವು ಸಹ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಬೇಕು. ಅಂದರೆ ಇದನ್ನೆಲ್ಲ ಮರದ ಅಡಿಯಲ್ಲಿ ಇಡುವುದಲ್ವ ಜೇನು ಪೆಟ್ಟಿಗೆಲ್ಲ, ಸ್ವಲ್ಪ ಸಮಸ್ಯೆ ಬರ್ತದೆ. ನಾವು ಆದಷ್ಟು ಸ್ವಲ್ಪ ಬದಿಗೆ ಇರುವೆಯ ಬರದಾಗಿ ಏನಾದರೂ ಮಾಡಿಕೊಳ್ಬೇಕಾಗ್ತದೆ. ಹೀಗೆ ಒಂದು ವಾರಕ್ಕೆ ಎರಡು ಸಲ ಆದರೂ ಬಂದು ನೋಡಿಕೊಳ್ಬೇಕು. ಮಳೆಗಾಲದಲ್ಲಿ ಜಾಸ್ತಿ ನಾವು ಸ್ವಲ್ಪ ಮುತುವರ್ಜಿ ವಹಿಸಬೇಕು ನಮ್ಮ ಜೇನುಹುಳದ ಪೆಟ್ಟಿಗೆಯನ್ನು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?